Hi friends, welcome back to my channel. So ಇವತ್ತು ನಾನು ನಾನ್ ವೆಜ್ ಮಸಾಲ ಹೇಗೆ ಮಾಡೋದು ಅಂತ ನೋಡೋಣ. ಅಂದರೆ ನಾವೀಗ ಸಾಂಬಾರು ಪೌಡರೆಲ್ಲ ಯಾವ ಥರನೋ ಅದೇ ಥರ ನಾವು ವೆಜ್ಜಿಗೆ ಮಾಡ್ಕೊಂಡಿದ್ವಿ. ವೆಜ್ಜು ನಾನ್ ವೆಜ್ಜಿಗೆ ಎರಡು ಸೇರಿಸಿ ಇವಾಗ ಓನ್ಲಿ ಬರೀ ನಾನ್ ವೆಜ್ ಮಾತ್ರ. ಚಿಕನ್ ಮಟನ್ ಈ ಥರ ಏನಾದರೂ ಮಾಡ್ಕೊಳ್ಬೇಕು ಅಂದರೆ, ಈ ಲಿವರ್ ಫ್ರೈ ಇದೆಲ್ಲ ಮಾಡ್ಕೋಬೇಕಂದ್ರೆ, ಸೊ ಈ ಥರ ಏನು ಮಾಡ್ಕೊಳ್ಳೋದು ಹೇಗೆ ಅಂತ ಇವತ್ತಿನ ವೀಡಿಯೋದಲ್ಲಿ ನೋಡೋಣ. ಸೊ ನಾನು ಇಲ್ಲಿ ಕೊತ್ತಂಬರಿ ಕಾಳು ಅರ್ಧ kg ಅಷ್ಟು ತೊಗೊಂಡಿದ್ದೀನಿ ನೋಡಿ. ಇದು ನಾನು ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಈಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಸೀದೋಗೋ ಥರ ಫ್ರೈ ಮಾಡ್ಕೋಬೇಡಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮಗೆ ವೆಜ್ ನಾನ್ ವೆಜ್ಗಳಿಗೆ ತುಂಬ ಟೇಸ್ಟ್ ಕೂಡ ಬರುತ್ತೆ. ಸೊ ಯಾವಾಗಲಾದ್ರೂ ಮಾಡಬೇಕು ನಾನ್ ವೆಜ್ ಅಂದಾಗ ಅದು ನಾವು ಧನಿಯಾ ಅದೆಲ್ಲ ಹುರ್ಕೊಂಡು ಅದಕ್ಕೆ ಮಸಾಲೆ ಎಲ್ಲ ಹಾಕ್ಕೊಂಡು ಅವೆಲ್ಲ ತುಂಬ ಲೇಟ್ ಆಗುತ್ತೆ. ಸೊ ನಾವು ಈ ಥರ ಪೌಡರ್ ಮಾಡಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಗ ಫಾಸ್ಟಾಗಿ ಪೌಡರ್ನ ಆ್ಯಡ್ ಮಾಡಿಕೊಂಡು ಮಿಕ್ಕಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಂಡು ನಾವು ಕುಕ್ಕಿಂಗ್ ಮಾಡ್ಕೋಬೋದು ಈಸಿಯಾಗಿ. ಸೊ ಈ ರೀತಿ ಮಾಡ್ಕೊಂಡು ಮನೇಲಿ ಇಟ್ಕೊಳ್ಳಿ. ಒಂದು 6 ಮಂತ್ಗಾದರೂ ಬರುತ್ತೆ ಈ ಥರ. ನಾನು ಈಗ ಬರೀ ಚಿಕನ್ ಮಟನ್ಗೆ ಮಾತ್ರ ಮಾಡ್ತಾ ಇರೋದು. ಸೊ ನನಗೊಂದು 6 ಮಂತ್ಗಾದರೂ ಬರುತ್ತೆ. ನಾನೊಂದು ಹಾಫ್ kg ಅಷ್ಟೇ ತೊಗೊಂಡಿರೋದು. ನೀವು ಇನ್ನೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು, ವರ್ಷಕ್ಕೊಂದ್ಸರಿ ಮಾಡ್ಕೊಳ್ಳೋ ಥರ ಆದರೆ ಇನ್ನೂ ಸ್ವಲ್ಪ ಜಾಸ್ತಿಗೆ ಮಾಡ್ಕೋಬೋದು. ಫ್ರೆಂಡ್ಸ್, ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಯಾಕೆಂದರೆ ನಮಗೂ ಇನ್ನಷ್ಟು ನಮಗೆ ಇನ್ನೂ ವೀಡಿಯೋಗಳು ಮಾಡಾಕಬೇಕು ಅನ್ನೋದೊಂದು ಖುಷಿ ಕೂಡ ಇರುತ್ತೆ, ನಮ್ಗೆ ಮಾಡಾಕೋಣ ಅಂತ. ಸೊ ಸಪೋರ್ಟ್ ಮಾಡಿದ್ರೆ ನಮಗೆ ಇನ್ನಷ್ಟು ಎಂಕರೇಜ್ ಮಾಡ್ದಾಗಿರತ್ತೆ. ಈಗ ಇದಾಗಿದೆ, ಇದನ್ನು ನಾನು ತೆಕ್ಕೊಂಡ್ಬಿಡ್ತೀನಿ. ಇಲ್ಲಿ ನಾನು ಚಕ್ಕೆ ತಗೋತಾ ಇದ್ದೀನಿ ನೋಡಿ. ಈಗ ನಾವು ಹಾಕೋ ಮಸಾಲೆಯಿಂದ ನಾವು ಮತ್ತೆ ಎಕ್ಸ್ಟ್ರಾ ಚಕ್ಕೆ, ಲವಂಗ ಇದೆಲ್ಲ ಸೇರಿಸ್ಕೊಂಡು ರುಬ್ಬುವಾಗ ಮಾಡ್ಕೊಳ್ಳೋದು ಏನು ಅವಶ್ಯಕತೆ ಇರಲ್ಲ. ಸೊ ಇವಾಗ ಇದನ್ನ ಹಾಕ್ಕೊಂಡ್ರೆ ಸಾಕು. ಇದೇ ಪೌಡರ್ನ ಸೇರಿಸ್ಕೊಂಡ್ರೆ ನೀವು ಇನ್ನೇನು ಸೇರಿಸೋದು ಬೇಡ. ಮಾಮೂಲಿ ತೆಂಗಿನಕಾಯಿ ನೀವೇನಾದ್ರು ಹಾಕ್ಕೊಳ್ಳೋದಿದ್ರೆ ಟೊಮೆಟೊ ಆ ಥರ, ಈರುಳ್ಳಿ ಆ ಥರ ಹಾಕ್ಕೋಬೇಕಷ್ಟೇ. ಸೊ ಇವಾಗ ನಾವು ಇದನ್ನೆಲ್ಲ ಸೇರಿಸ್ಕೊಳ್ಳೋಣ. ಮಸಾಲೆಗೆ ಏನೇನು ಬೇಕೋ ಅವ್ನು ಮಾತ್ರ ಇವಾಗ ಸೇರಿಸ್ಕೊಂಡ್ರೆ ಡೈರೆಕ್ಟಾಗಿ ನೀವು ಪೌಡರ್ನ ಮಾತ್ರ ಯೂಸ್ ಮಾಡ್ಕೋಬೋದು. ಕೆಲವು ಸರಿ ನಾವು ಇವಾಗ ಮಸಾಲೆ ಪೌಡರ್ ಮಾಡಿಕೊಂಡ್ರೆ ಇನ್ನೊಂದ್ಸಲಿ ಅದಕ್ಕೆ ನಾವು ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ಮಾಡ್ತೀವಿ ಮಸಾಲೆ ಮಾಡುವಾಗ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಬರೀ ನಾವು ಧನಿಯಾ ಪೌಡರ್ನ ಯೂಸ್ ಮಾಡಿಕೊಂಡ್ರೆ ಸಾಕು, ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಚೆನ್ನಾಗಿ ಘಮ ಬರಬೇಕು ಆ ಥರ. ಇದು ನಾಟಿ ಥರ ಚಕ್ಕೆ ಇದ್ದರೆ, ಇದು ಕೆಲವೊಂದು ಎರಡು ಥರ ಚಕ್ಕೆ ಬರುತ್ತೆ ನಿಮಗೆ, ನೋಡಿರ್ಬೋದು ನೀವು. ಕೆಲವು ಚಕ್ಕೆಗಳು ಈ ಥರ ನಮಗೆ ಈ ಥರ ಲೇಯರ್ ಲೇಯರ್ ಇದ್ದರೆ, ಇನ್ನು ಕೆಲವು ಚಕ್ಕೆ ರೌಂಡ್ ರೌಂಡ್ ಇರುತ್ತೆ. ಸೊ ಅದಕ್ಕಿಂತ ಇದು ತುಂಬ ಪವರ್ ಇರುತ್ತೆ, ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಅದು ಅಷ್ಟು ಬರಲ್ಲ. ಸೊ ಈ ಥರ ಚಕ್ಕೆಗಳು ತಗೊಂಡು ನೀವು ಯೂಸ್ ಮಾಡ್ಕೊಳ್ಳಿ ಮಸಾಲೆಗೆಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಚಕ್ಕೆಯಲ್ಲೂ ಎರಡು ರೀತಿ ಇದೆ. ಸೊ ನಮಗೆ ಕೆಲವೊಂದು ಚೆನ್ನಾಗಿ ಸ್ಮೆಲ್ ಬರುತ್ತೆ, ಹಾಗೆ ಚೆನ್ನಾಗಿ ಏನಾದರೂ ಅಡುಗೆಗಳಿಗೆ ಒಳ್ಳೆ ಘಮ ಕೂಡ ಸಿಗುತ್ತೆ, ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಇನ್ನು ಕೆಲವೊಂದು ಅಷ್ಟು ಎಷ್ಟು ಹಾಕಿದ್ರು ಕೆಲವೊಂದು ಟೇಸ್ಟ್ ಕೂಡ ಇರಲ್ಲ, ಹಾಗೆ ಸ್ಮೆಲ್ ಕೂಡ ಬರಲ್ಲ. ಸೊ ನೀವು ಈ ಥರ ಚಕ್ಕೆನ ಯೂಸ್ ಮಾಡ್ಕೊಳ್ಳಿ. ಈಗ ಇದಾಗಿದೆ, ಇದನ್ನು ಪ್ಲೇಟ್ಗೆ ತೆಕ್ಕೊಂಬಿಡೋಣ.
ಈಗ ಸ್ವಲ್ಪ ಕಾಳು ಮೆಣಸು ಹಾಕ್ಕೊಳ್ಳೋಣ. ನಾನು ನೋಡಿ ಇಷ್ಟು ಹಾಕ್ಕೋತಾ ಇದ್ದೀನಿ, ಇದಿಷ್ಟು ಸಾಕು. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ಇದಾಗಿದೆ, ತೆಕ್ಕೊಂಬಿಡೋಣ. ಈಗ ನಾವು ಸ್ವಲ್ಪ ಲವಂಗ ಹಾಗೆ ಸ್ವಲ್ಪ ಏಲಕ್ಕಿ ಸೇರಿಸ್ಕೊಳ್ಳೋಣ. ಎರಡನ್ನೂ ಒಟ್ಟಿಗೆ ಸೇರಿಸ್ತಾ ಇದ್ದೀನಿ ನಾನು. ಒಂದಿಷ್ಟು ಲವಂಗ ಹಾಕ್ಕೊಳ್ಳಿ, ಒಂದು 20-25ರಷ್ಟು ಏಲಕ್ಕಿ ಹಾಕ್ಕೊಳ್ಳಿ. ಚೆನ್ನಾಗಿ ಸ್ವಲ್ಪ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಕಮ್ಮಿ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ ನಾನು. ಸೊ ಒಂದು ಹಾಫ್ ಕೆಜಿಗೆ ಆಗುವಷ್ಟು ಮಾತ್ರ ಮಾಡ್ತಾಯಿರೋದು. ಅಷ್ಟು ಮಾಡಿಕೊಂಡ್ರೆ ಸಾಕು, ನನಗೊಂದು 6 ಮಂತ್ಗಾದರೂ ಬರುತ್ತೆ. ಈಗ ಇದಾಗಿದೆ, ಇದನ್ನು ಕೂಡ ನಾವು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ. ಈಗ ನಾನು ಸ್ವಲ್ಪ ಜಾಪತ್ರೆ ಕೂಡ ಸೇರಿಸ್ತಾ ಇದ್ದೀನಿ. ತುಂಬ ಏನು ಜಾಸ್ತಿ ಬೇಡ, ಒಂದು ಸ್ವಲ್ಪ ಮಾತ್ರ. ಈಗ ಇದನ್ನು ಕೂಡ ತೆಕ್ಕೊಂಬಿಡೋಣ. ಈಗ ಸ್ವಲ್ಪ ಹುರ್ಗಡ್ಲೆ ಸೇರಿಸ್ಕೊಳ್ಳೋಣ. ಇಷ್ಟು ಬೇಕಾಗುತ್ತೆ. ನೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಫ್ರೈ ಮಾಡ್ಕೊಳ್ಳಿ. ಇದು ಕೂಡ ಆಗಿದೆ, ನಾನು ಇದನ್ನು ಕೂಡ ತೆಕ್ಕೊಂಡ್ಬಿಡ್ತೀನಿ. ನೋಡಿ, ಈ ಥರ ಆದರೆ ಸಾಕು. ಈಗ ಸ್ವಲ್ಪ ರೈಸನ್ನು ಕೂಡ ಸೇರಿಸ್ಕೋಬೇಕು ನಾವು. ನೋಡಿ, ಇಷ್ಟಾದರೆ ಸಾಕು. ಚಿಕ್ಕದಾಗಿ ಒಂದು ಕಪ್ ಅಷ್ಟು, ನಾನು ಅರ್ಧ ಕಪ್ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ. ನಾವು ಕಾಫಿ ಟೀ ಎಲ್ಲ ಕುಡಿತೀವಲ್ಲ, ಸೊ ಅದರಲ್ಲಿ ಒಂದು ಅರ್ಧ ಕಪ್ ಅಷ್ಟೇ, ಜಾಸ್ತಿ ಏನು ಬೇಡ. ಇಷ್ಟಾದರೆ ಸಾಕಾಗುತ್ತೆ. ಇದು ಕೂಡ ಸ್ವಲ್ಪ ಕಲರ್ ಚೇಂಜ್ ನೋಡಿ, ಇದು ಕೂಡ ನೀಟಾಗಿ ಕಲರ್ ಚೇಂಜ್ ಆಗಿದೆ. ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಈ ಥರ ಆದಾಗ ನಾವು ತೆಕ್ಕೊಂಡ್ಬಿಡ್ಬೇಕು. ಈಗ ನಾನು ಸ್ವಲ್ಪ ಸೋಂಪು ಕೂಡ ಸೇರಿಸ್ತಾ ಇದ್ದೀನಿ, ಒಂದು 2 ಟೇಬಲ್ ಸ್ಪೂನ್ ಅಷ್ಟು. ಇದು ಕೂಡ ನೀಟಾಗಿ ನಮಗೆ ಫ್ರೈ ಆಗಬೇಕು. ಈಗ ಇದು ಕೂಡ ಆಗಿದೆ, ತೆಕ್ಕೊಂಬಿಡೋಣ. ಈಗ ಲೋ ಫ್ಲೇಮ್ ಇಟ್ಕೊಂಡು ನಾವು ಸ್ವಲ್ಪ ಗಸಗಸೆ ಸೇರಿಸ್ಕೊಳ್ಳೋಣ. ಇಲ್ಲಾಂದ್ರೆ ಎಲ್ಲ ಚಿಟಪಟ ಅಂತ ಸಿಡಿದೋಯ್ತು ನೋಡಿ. ಫುಲ್ಲು ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ, ಬರೀ ಬಾಣಲೆ ಮಾತ್ರನೇ ಬಿಸಿ ಇದೆ, ಆದರೂ ಕೂಡ ಸಿಡಿದೋಗುತ್ತೆ. ಸಾಕು, ಆಫ್ ಮಾಡ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ, ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅಷ್ಟೇ, ಜಾಸ್ತಿ ಬೇಡ, ಕಹಿ ಬಂದ್ಬಿಡುತ್ತೆ. ಸೊ ಇದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ನನಗೆ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟಿದೆ ಅಷ್ಟೇ ನೋಡಿ, ಸ್ವಲ್ಪನೇ.
ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ತೆಕ್ಕೊಂಬಿಡೋಣ. ಜಾಸ್ತಿ ಹಾಕ್ಕೋಬೇಡಿ, ಅದು ನಾವು ನಾನ್ ವೆಜ್ ಅಂತ ಮಾಡುವಾಗ ಇದನ್ನು ಮೆಂತ್ಯ ಅಷ್ಟೊಂದು ಬಳಸೋದು ಬೇಡ. ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನು ಕೂಡ ತೆಕ್ಕೊಂಬಿಡೋಣ. ನೋಡಿ, ಇದಿಷ್ಟು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಮಿಷನ್ಗೆ ಹಾಕಿಸ್ಕೊಂಡು ಬರಬೇಕು. ಮಿಕ್ಸಿಯಲ್ಲಿ ಮಾಡೋದ್ರಿಂದ ಅಷ್ಟೊಂದು ನೀಟಾಗಿ ನಮ್ಗೆ ಪರ್ಫೆಕ್ಟಾಗಿ ಮಿಕ್ಸ್ ಆಗಲ್ಲ, ಅಷ್ಟು ನೀಟಾಗಿ ಪೌಡರ್ ಆಗಲ್ಲ. ಸೊ ನಾವು ಈ ರೀತಿ ಎಲ್ಲ ಮಾಡ್ಕೊಂಡು ಸ್ವಲ್ಪ ಒಣಗಿಸ್ಕೊಂಡು ಆಮೇಲೆ ನಾವನ್ನ ಪೌಡರ್ ಮಾಡಿಸ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲದನ್ನು ಹಾಕ್ಕೊಂಡು ಒಂದೊಂದು ಪ್ಲೇಟಲ್ಲಿ, ಕಮ್ಮಿ ಕ್ವಾಂಟಿಟಿ ಇದೆಯಲ್ಲ, ಸೊ ಹಾಗಾಗಿ ನಾನು ಪ್ಲೇಟಲ್ಲೇ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚಕ್ಕೆ ನೀಟಾಗಿ ಪೀಸ್ ಮಾಡಿರಿ ಸ್ವಲ್ಪ. ಈ ರೀತಿ ಪೀಸಸ್ ಮಾಡಿಕೊಂಡು ಈ ರೀತಿ ಮಸಾಲೆಗಳೆಲ್ಲ ನೀಟಾಗಿ ಸ್ವಲ್ಪ ಒಣಗಿಸ್ಕೊಂಡು ಆಮೇಲೆ ನೀಟಾಗಿ ಮಿಕ್ಸಿ ಮಾಡ್ಕೊಂಬಂದರೆ ಸರಿ ಹೋಗುತ್ತೆ. ನಾನು ತೊಗೊಂಡೋಗಿ ಆಮೇಲೆ ಪೌಡರ್ ಮಾಡಿಸಿ ತೊಗೊಂಬಂದು ನಿಮಗೆ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಬೇಕಿದ್ದರೆ ಇದಕ್ಕೆ ನೀವು ಅರಿಶಿನ ಕೊಂಬು ಸಿಗುತ್ತಲ್ಲ, ಸೊ ಅದನ್ನು ಸೇರಿಸಿ ಕೂಡ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಮಿಕ್ಸಿ ಮಾಡಿಸ್ಕೋಬೋದು ಮಿಷನ್ಗೆ. ಸೊ ಇಲ್ಲ ಅಂದರೆ ಪೌಡರ್ನ ಯೂಸ್ ಮಾಡ್ತೀವಿ ಅನ್ನೋರು ಹಾಗೆ ಕೂಡ ನಾವು ಸೇರಿಸ್ಕೊಂಡು ಮಾಡ್ಕೋಬೋದು. ಇದನ್ನು ಹಾಗೆ ನಾವು ಪೌಡರ್ ಮಾಡಿಸ್ಬೋದು. ಈ ರೀತಿ ಎಲ್ಲ ಇದು ಮಾಡ್ಕೊಳ್ಳಿ. ಚೆನ್ನಾಗಿ ಒಣಗಿಸ್ಕೊಂಡು ಇಟ್ಕೋಬೇಕು. ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಹಾಗೆ ಗಾಳಿಗೆ ಬಿಟ್ಟರೆ ಸಾಕು, ಒಣಗೋಗುತ್ತೆ. ಅಂದರೆ ಗರಿ ಗರಿಯಾಗಿರುತ್ತೆ. ಸೊ ಆಮೇಲೆ ನಾವು ಇದನ್ನು ಪೌಡರ್ ಮಾಡ್ಸೋಕ್ಕೆ ನೀಟಾಗಿ ಬರುತ್ತೆ. ಓಕೆ, ಇದು ಮಾಡಿಸ್ಕೊಂಡು ಬಂದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಇದನ್ನು ರುಬ್ಕೊಂಡು ಅಂದರೆ ಪೌಡರ್ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ಈ ಥರ ಇದೆ. ಬಟ್ ಅವರು ಯಾರೋ ಫಸ್ಟೇ ಸ್ವಲ್ಪ ರೆಡ್ ಚಿಲ್ಲಿ ಪೌಡರು ಮಿಷನ್ಗೆ ಹಾಕ್ಸಿದ್ದಾರೆ. ಸೊ ನೆಕ್ಸ್ಟು ನಾನು ಹಾಕಿ ನನಗೆ ಗೊತ್ತಿರಲಿಲ್ಲ, ಇಲ್ಲಾಂದರೆ ಹಾಕ್ತಾಯಿರಲಿಲ್ಲ. ಸೊ ಹಾಕಿದ ಮೇಲೆ ನಾನು ಹಾಕಿರೋದಕ್ಕೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ಟಿದೆ. ಅದು ಚಿಲ್ಲಿ ಪೌಡರ್ ಕೂಡ ಮಿಕ್ಸ್ ಆಗಿಬಿಟ್ಟಿದೆ ಸ್ವಲ್ಪ ಅದರಲ್ಲಿ ಕಲ್ಲಿಗೆಲ್ಲ ಇರೋದು. ನಾವೆಲ್ಲ ಮಿಷನ್ಗೆಲ್ಲ ಹಾಕ್ಸಿದ್ರೆ, ಸೊ ನಮ್ದು ಆದ ತಕ್ಷಣವೇ ಸ್ವಲ್ಪ ಅಕ್ಕಿ ಏನಾದ್ರು ಹಾಕ್ಸಿದ್ರೆ ಸುಮ್ಮನೆ ಹಾಗೆ ಅವರು ಮೇಲ್ಮೇಲೆ ಸ್ವಲ್ಪ ಹಾಕಿ ಕೊಟ್ಬಿಡ್ತಾರೆ. ಆವಾಗ ಅದರಲ್ಲಿರೋ ಹಿಟ್ಟೆಲ್ಲ ಬಂದ್ಬಿಡುತ್ತೆ. ಸೊ ಕಲ್ಲಿಗೇನಾದ್ರು ಅಂಟ್ಕೊಂಡಿದ್ರೆ ಅದೆಲ್ಲ ಬಂದ್ಬಿಡುತ್ತೆ ನಮಗೇನೆ. ಸೊ ಕೆಲವೊಬ್ರು ಗೊತ್ತಿಲ್ಲದೆ ಇರೋರು ಹಾಗೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಹಾಗಾಗಿ ನಾವು ನೆಕ್ಸ್ಟ್ ಹಾಕ್ಸಿದವ್ರು ಏನಾಗ್ಬಿಡುತ್ತೆ, ಅದು ಮಿಕ್ಸ್ ಆಗಿಬಿಡುತ್ತೆ ನಮ್ಗೆ. ಇವಾಗ ನೋಡಿ, ಸಾಂಬಾರು ಪೌಡರ್ ನಾನು ಇದು ಚಿಕನ್ ಮಟನ್ಗೆ ಅಂತ ಮಾಡ್ಕೊಂಡಿರೋದು, ನಾನ್ ವೆಜ್ಜಿಗೆ ಮಾತ್ರನೇ ಇದು, ಓನ್ಲಿ ನಾನ್ ವೆಜ್ಜಿಗೆ ಮಾತ್ರನೇ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಸೊ ಪರವಾಗಿಲ್ಲ. ಸೊ ನಿಮ್ಮ ಮನೆಯಲ್ಲೂ ಈ ಥರ ಮಾಡ್ಕೊಳ್ಳಿ ನಾನ್ ವೆಜ್ಗೆ ಅಂತ ಬೇಕಾದರೆ ಸಪ್ರೇಟಾಗಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ. ಸೊ ವೆಜ್ಜು ನಾನ್ ವೆಜ್ ಎರಡಕ್ಕೂ ಸೇರಿಸಿ ಹಾಕಿದ್ದೆ. ಸೊ ಆವಾಗ ನಾವು ರುಬ್ಬೋದಕ್ಕೆ ಸ್ವಲ್ಪ ಚಕ್ಕೆ ಲವಂಗ ಬೆಲ್ಲ ಹಾಕ್ಕೋಬೇಕು ಅಂತ ಹೇಳಿದ್ವಿ. ಸೊ ಈಗ ಇದಕ್ಕೆ ನಾವು ಎಕ್ಸ್ಟ್ರಾ ಏನು ಸೇರಿಸ್ಕೊಳ್ಳೋದು ಬೇಡ. ನಾನ್ ವೆಜ್ ಐಟಮ್ ಮಾಡುವಾಗ, ಚಿಕನ್ ಮಟನ್ ಏನಾದರೂ ಮಾಡುವಾಗ, ಬೋಟಿ ಲಿವರ್ ಈ ಥರ ಏನು ಮಾಡಿದ್ರೂ ಪರವಾಗಿಲ್ಲ. ಸೊ ಇದಕ್ಕೆ ಎಕ್ಸ್ಟ್ರಾ ನಾವೇನು ಸೇರಿಸೋದು ಬೇಡ, ಹಾಗೆಯೇ ಇದನ್ನು ಪೌಡರ್ನ ಸೇರಿಸ್ಕೊಂಡ್ರೆ ಸಾಕು.
ಮಾಮೂಲಿ ನೀವು ಶುಂಠಿ ಬೆಳ್ಳುಳ್ಳಿ ಏನೇನು ಸೇರಿಸ್ತೀರೋ ಅದೆಲ್ಲ ಸೇರಿಸ್ಕೊಳ್ಳಿ. ಮಸಾಲೆ ಐಟಮ್ ಹಾಕುವಾಗ ಇದೊಂದು ಸೇರಿಸ್ಕೊಂಡ್ರೆ ಪೌಡರ್ ಸಾಕಾಗುತ್ತೆ. ಸೊ ನನಗಿದು ಇವಾಗ ಒಂದು 6 ಮಂತ್ ಆದರೂ ಬರುತ್ತೆ. ಸೊ ನಾನು 6 ಮಂತ್ಗೆ ಒಂದು ಟೈಮ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ, ಯಾಕೆಂದರೆ ಫ್ರೀ ಇರಲ್ಲ ಯಾವಾಗಲೂ ಮಾಡ್ಕೊಳ್ಳೋಕ್ಕೆ. ಫ್ರೀ ಇದ್ದಾಗ ಈ ಥರ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕನ್ ಮಟನ್ ಮಸಾಲ ಹೇಗೆ ಮಾಡೋದು ಅಂತ ನಿಮ್ಮ ಮನೇಲಿ ಕೂಡ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you for watching.